ಹಲೋ ಸ್ನೇಹಿತರೆ, ಸಪ್ತಪದಿ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ನೋಡುವುದಾದರೆ ಶ್ವೇತಾ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಓಡಾಡ್ತಾ ವೆನ್ನೆಲಾಗೋಸ್ಕರನೇ ಕಾಯ್ತಾ ಇರ್ತಾಳೆ. ಆಗ ಅಲ್ಲ, ಏನ್ ನೀನು ಇಲ್ಲಿದ್ಯಾ? ಅಲ್ಲಿ ಎಲ್ಲರೂ ನಿನಿಗೋಸ್ಕರ ಕಾಯ್ತಿದ್ರಿ, ನೀನ್ ಯಾರಿಗೋಸ್ಕರನೋ ಕಾಯ್ತಾ ಇರೋ ಹಾಗಿದೆ. ಹಾ ರಾಜ್, ಫ್ರೆಂಡ್ ಬರ್ತೀನಿ ಅಂತ ಹೇಳಿದಾಳೆ, ಅದಕ್ಕೆ ಕಾಯ್ತಾ ಇದ್ದೀನಿ. ನನಗ್ ಗೊತ್ತಿಲ್ದೇ ಇರೋ ಫ್ರೆಂಡ್ ಯಾರಪ್ಪ ಅವರು ಅಂತ ಕೇಳ್ತಿದಂಗೆ ವೆನ್ನೆಲ ರಾಜ್. ಹಾ, ವೆನ್ನೆಲ ಬರ್ತಿದ್ದಾಳ? ಯಾಕ್ ನೀನ್ ನನಗ್ ಮುಂಚೆನೆ ಹೇಳಿಲ್ಲ? ಹಾ, ಹೇಳಿದ್ರೆ ಏನ್ ಮಾಡ್ತ್ಯಾ? ಅವಳು ಆನ್ the way ಇದ್ದಾಳೆ, ಇನ್ನೇನ್ ರೀಚ್ ಆಗ್ತಿದ್ದೀನಿ ಅಂತ ಹೇಳಿದ್ಲು. ಅಲ್ಲ, ನಿನ್ಗೆ ಯಾರನ್ನ ಯಾವಾಗ ಕರಿಬೇಕು ಏನು ಅಂತ ಗೊತ್ತಾಗಲ್ವಾ ಅಷ್ಟು? ಈಗ ನಾನೇನ್ ಮಾಡ್ದೆ ಅಂತ ಹೇಳ್ತಾ ಇದ್ದಂಗೆ ನಿನಗೇನಾಯ್ತು ಅವಳು ಬಂದ್ರೆ ಅಂತ ಕೇಳ್ತಾ ಇರ್ತಾಳೆ ಶ್ವೇತಾ. ಆಗ ಏನು ವೆನ್ನೆಲ ಬರ್ತಿದ್ದಾಳ? ಯಾವ ವೆನ್ನೆಲ ಅಂತ ಕಾವ್ಯನು ಬಂದ್ ಕೇಳ್ತಾಳೆ. ಆಗ ಹೋ, ನಿನಗೆ ಗೊತ್ತು ಕಾವ್ಯ ವೆನ್ನೆಲ? ಹಾ, ನನಗೂ ಗೊತ್ತಿದೆ ಬಿಡು ಶ್ವೇತಾ. ಆ ವೆನ್ನೆಲಾನು ಈ ವೆನ್ನೆಲಾನು ಇಬ್ರು ಒಂದೇನಾ ರೀ? ಯಾವ ವೆನ್ನೆಲ? ನಿನಗಿನ್ನೂ ಗೊತ್ತಿಲ್ಲ, ಆ ಮಗುನ ಕರ್ಕೊ ಬಂದಿದಾರಲ್ಲ ಅವ್ರ ತಾಯಿ ವೆನ್ನೆಲ ಅಂತೆ, ರಾಜ್ ಅವರೇ ನನಗೆ ಹೇಳಿದ್ದು. ಹಾ ರಾಜ್, ಏನ್ ಹೇಳ್ತಿದ್ದಾಳೆ ಕಾವ್ಯ, ನಿಜಾನಾ? ಏ ಸಾಕು ನಿಲ್ಲಿಸ್ರಿ ನಿಮ್ ಮಾತ್ಗಳನ್ನ, ಸಾಕು ಅಂತ ಹೇಳ್ತಾ ಇದ್ದಂಗೆ ಹೇಳೋದಕ್ಕೆ ಫಸ್ಟ್ ಉತ್ತರ ಕೊಡು ರಾಜ್ ಅಂತ ಅವರಿಬ್ರು ಹಠ ಹಿಡ್ದೇರಂಗೆ ಕೇಳ್ತಾ ಇರ್ತಾರೆ. ನೋಡಿದ್ರೆ ಆ ಕಡೆಯಿಂದ ವೆನ್ನೆಲ ಬರ್ತಾ ಇರ್ತಾಳೆ. ಆಗ ನೋಡು ಬಂದೇ ಬಿಟ್ಲು ವೆನ್ನೆಲ ಅಂತ ಹೇಳ್ತಾ ಇರ್ತಾಳೆ ಶ್ವೇತಾ. ಆಗ ನೋಡಿದ್ರೆ ಕಾವ್ಯನ್ಗೆ ಮತ್ತೆ ರಾಜ್ಗೂ ತುಂಬಾ ಶಾಕ್ ಆಗಿ ಅಲ್ಲೇ ನಿಂತಿರ್ತಾರೆ. ಯಾರದು ಅಂತ ತಿಳ್ಕೊಳ್ಳೋ ಕ್ಯೂರಿಯಾಸಿಟಿಗೆ ಕಾವ್ಯನು ಸಹ ತುಂಬಾ ಗಾಂಭೀರ್ಯದಿಂದ ಮೌನವಾಗಿ ನಿಂತಿರ್ತಾಳೆ. ಇನ್ನಿ ಕಡೆ ನೋಡಿದ್ರೆ ನಾಗವೇಣಿ ಮತ್ತೆ ರಾಹುಲ್ ಇಬ್ರು ಸೇರಿ ಹೇಗೋ ಅವಳು ಕುಡಿಯೋದೇನೋ ಕುಡ್ದಿದ್ದಾಳೆ, ನಡಿ ಮಾಮ್ ಮಲ್ಕೊಂಡ್ಬಿಟ್ಟಿರ್ತಾಳೆ ಅನ್ಸುತ್ತೆ, ಆ ಆಸ್ತಿ ಪೇಪರ್ನೆಲ್ಲ ಎತ್ಕೊಂಡು ಅದ್ರ ಮೇಲೆ ಸೈನ್ ಹಾಕಿಸ್ಕೊಬಿಡೋಣ ಅಂತ ಯೋಚನೆ ಮಾಡ್ತಾ ಇರ್ತಾರೆ. ಆಗ ಸರಿ ಅಂತ ಏನೋ ಒಳಗಡೆ ಓಪನ್ ಮಾಡಿ ನೋಡಿದ್ರೆ ಸ್ವಪ್ನ ಡ್ಯಾನ್ಸ್ ಆಡ್ತಾ ಇರ್ತಾಳೆ. ಮಾಮ್ ಇದೇನ್ ಮಾಮ್, ಇವಳು ಮಲ್ಕೊಂಡಿರ್ತಾಳೆ ಅನ್ಕೊಂಡ್ರೆ ಡ್ಯಾನ್ಸ್ ಆಡ್ತಿದ್ದಾಳೆ. ಹಾ ಡ್ಯಾನ್ಸಾ? ಇದು ನಮ್ ಒಳ್ಳೇದಕ್ಕೆ ಬಿಡು, ಇದು ನಮ್ ಒಳ್ಳೇದಕ್ಕೆ ಬಿಡು. ಏಂತಕಂದ್ರೆ ಮತ್ ಮಂದ್ ಹಾಕಿದೀವಲ್ಲ, ಅದಕ್ಕೆ ಅವಳಿಗೆ ಆ ರೀತಿ ಹಾಡಿಸ್ತಿದೆ ಅನ್ಸುತ್ತೆ. ಹಾಡಿಸ್ಲಿ ಬಿಡು, ನಮಿಗೇನು, ನಮಗ್ ಬೇಕಾಗಿರೋದು ಅವಳ ಕಡೆಯಿಂದ ಸೈನ್ ಅಷ್ಟೇ ಅಲ್ವಾ ಅಂತ ಹೇಳ್ತಾ ಇರ್ತಾಳೆ ನಾಗವೇಣಿ. ಈಗ ಏನ್ ಮಾಮ್ ಮಾಡೋದು ಅಂತ ಹೇಳ್ತಿದಂಗೆ ನೀನ್ ಹೋಗು ಒಳಗಡೆ, ನೀನ್ ಹೆಂಡ್ತಿ ಜೊತೆ ಡ್ಯಾನ್ಸ್ ಮಾಡೋ ರೀತಿ ಮಾಡು ಅಂತ ಹೇಳ್ಕೊಡ್ತಾ ಇರ್ತಾಳೆ. ಆಗ ಸರಿ ಮಾಮ್, ನಾನು ಸ್ವಪ್ನನ್ ಜೊತೆ ಡ್ಯಾನ್ಸ್ ಮಾಡ್ತಾ ಇರ್ತೀನಿ, ಹಾಗೆ ಕೂಗ್ತೀನಿ ನಾನು, ಬಂದಿ ಆ ಪೇಪರ್ನೆಲ್ಲ ಎತ್ಕೊಂಡ್ಬಿಡು ಅಂತ ಹೇಳಿ ಸನ್ನೆ ಮಾಡಿ ಅವನು ಹೋಗಿ, ಏನು ಡ್ಯಾನ್ಸ್ ಎಲ್ಲ ಆಡ್ತಾ ಇದ್ಯಾ? ಅಲ್ಲ ಯಾರಾದ್ರೂ ಜ್ಯೂಸ್ ಕುಡಿದ್ರೆ ನೆಮ್ಮದಿಯಾಗಿ ನಿದ್ದೆ ಬರ್ಬೇಕು, ನನಗ್ ನೋಡಿದ್ರೆ ಡ್ಯಾನ್ಸ್ ಆಡ್ಬೇಕು ಅನಿಸ್ತಿದೆ ರಾಹುಲ್, ಬಾ ಡ್ಯಾನ್ಸ್ ವಿತ್ ಮೀ ಅಂತ ಅವರಿಬ್ರು ಸಹ ಡ್ಯಾನ್ಸ್ ಆಡ್ತಾ ಇರ್ತಾರೆ. ಆಗ ನೋಡಿದ್ರೆ ನಾಗವೇಣಿ ಅವ್ರ ಡ್ಯಾನ್ಸ್ ನ ನೋಡ್ತಾ ಇದ್ದಂಗೆ ಇನ್ನ ರಾಹುಲ್ ಕರೀತಾ ಇರ್ತಾನೆ, ಬಾಮ ಸನ್ನೆ ಮಾಡ್ತಾ ಇರ್ತಾನೆ, ಎತ್ಕೊಂಡ್ ಹೋಗು ಅಂತ ಹೇಳ್ತಿದ್ದಂಗೆ ಇನ್ನ ನಾಗವೇಣಿನೂ ಸಹ ನಿಧಾನಕ್ಕೆ ಸ್ವಪ್ನ ಗೊತ್ತಾಗ್ದೇ ಇರಂಗೆ ಹೋಗಿ ಆ ಪೇಪರ್ನ ಎತ್ಕೊಳ್ಳೋಣ ಅಂತ ಹೋಗ್ತಾ ಇನ್ನ ಆ ಪೇಪರ್ನ ಲಾಕರ್ ಅಲ್ಲಿ ಇರೋದ್ನ ಎತ್ಕೊಂಡ್ಬಿಟ್ಟು ಇನ್ನ ಮತ್ತೆ ರಿಟರ್ನ್ ಹೊರಡೋಣ ಅಂತ ಹೋಗ್ತಾ ಇರ್ತಾಳೆ. ನೋಡಿದ್ರೆ ಸ್ವಪ್ನ ಆ ಸಾಂಗ್ ನ ಮ್ಯೂಟ್ ಮಾಡ್ಬಿಟ್ಟು, ಅತ್ತೆ ನೀವು ಬಂದಿದ್ದೀರಾ, ನೀವೆಂತಕ್ ಬಂದ್ರಿ? ಹೋ, ನಾವಿಲ್ ಡ್ಯಾನ್ಸ್ ಮಾಡ್ತಿದೀವಿ ಅಂತ ನಿಮಗ್ ಗೊತ್ತಾಗಿ ಬಂದ್ರಾ? ಸರಿ ಬನ್ನಿ ನನ್ ಜೊತೆ ನೀವು ಸಹ ಡ್ಯಾನ್ಸ್ ಮಾಡಿ ಅಂತ ಹೇಳ್ತಾ ಇರ್ತಾಳೆ ಸ್ವಪ್ನ. ಆಗ ನನಗೆ ಡ್ಯಾನ್ಸ್ ಆಡೋ ಅಷ್ಟು ಸ್ಟೇಜಲ್ಲಿ ಇಲ್ಲ, ನಾನ್ ಹೋಗ್ಬೇಕು ಅಂತ ನಾಗವೇಣಿ ತಪ್ಪಿಸ್ಕೊಳಕ್ ಮಾಡ್ತಿದ್ರು. ನೋಡಿದ್ರೆ ಸ್ವಪ್ನ ಬಿಡ್ದಿರಾ, ನೀವು ಡ್ಯಾನ್ಸ್ ಆಡ್ಲೇಬೇಕು ಅಂತ ಅವಳ ಜೊತೆನೂ ಸಹ ಡ್ಯಾನ್ಸ್ ಆಡಿಸ್ತಾ ಇರ್ತಾರೆ. ಆಗ ಯಾಕತ್ತೆ ನನ್ ಜೊತೆ ಡ್ಯಾನ್ಸ್ ಆಡಿ, ಏನ್ ಯೋಚನೆ ಮಾಡ್ತಾ ಇದ್ದೀರಾ? ನನ್ಗೆ ಡ್ಯಾನ್ಸ್ ಅಲ್ಲ ಇಂಪಾರ್ಟೆಂಟ್, ಆಸ್ತಿ. ಹಾ ಆಸ್ತಿನಾ? ಏನು ಆಸ್ತಿನಾ ಅಂತ ಹೇಳ್ತಾ ಇರ್ತಾಳೆ ಸ್ವಪ್ನ. ಆಗ ಹೌದು, ಆ ಪೇಪರ್ಸ್ ಎಲ್ಲ ಎಲ್ಲಿದೆ ಸ್ವಪ್ನ ಅಂತ ಕೇಳ್ತಿದ್ದಂಗೆ ಅವಳೇ ಕಬೋರ್ಡಲ್ಲಿದೆ ನೋಡು ಅಂತ ಹೇಳಿದ್ನ ಅವನ್ ಕೇಳಿಸ್ಕೊಂಡು ಇನ್ನ ಸೀದಾ ಆ ಪೇಪರ್ ಮೇಲೆ ಹೇಗಾದ್ರೂ ಸೈನ್ ಮಾಡಿಸ್ಬೇಕು ಅಂತ ಅವನು ನಾಟಕನ ಮಾಡ್ತಾ ಇರ್ತಾನೆ. ನೀನು ಒಳ್ಳೆ ಯಾವ ರೀತಿ ಡ್ಯಾನ್ಸ್ ಆಡ್ತಾ ಇದೀಯ ಗೊತ್ತಾ, ಫಿಲಂ ಇಂಡಸ್ಟ್ರಿಲಿ ಎಲ್ಲರೂ ಮಾಡ್ರನ್ ಅವರೆಲ್ಲ ಡ್ಯಾನ್ಸ್ ಹೇಗ್ ಆಡ್ತಾರೋ ಹಾಗೆ ಆಡ್ತಾ ಇದೀಯಾ. ನಿನ್ ಹತ್ರ ನಾವು ಎಲ್ಲರೂ ಆಟೋಗ್ರಾಫ್ ತಗೋಬೇಕು ಅನ್ನೋ ಆಸೆ ಇದೆ, ನನಗ್ ನೀನ್ ಆಟೋಗ್ರಾಫ್ ಕೊಡ್ತೀಯೋ ಇಲ್ಲೋ ನನಗ್ ಗೊತ್ತಿಲ್ಲ, ಕೊಡು ಹೀಗೆ ಅಂತ ಕೇಳ್ತಾ ಇರ್ತಾನೆ ರಾಹುಲ್. ಆಗ ಅಷ್ಟೇ ತಾನೇ ರಾಹುಲ್, ಕೇಳು ಕೊಡ್ತೀನಿ ಅಂತ ಹೇಳ್ತಿದ್ದಂಗೆ ಇನ್ನ ಆ ಅಗ್ರಿಮೆಂಟ್ ಪೇಪರ್ ಮೇಲೆ ಅವನಾಗೆ ಅವನೇ ಸ್ವಪ್ನನ ಹತ್ರ ಕೈಯಾರೆ ಅಗ್ರಿಮೆಂಟ್ ಪೇಪರ್ ಮೇಲೆ ಸೈನ್ ಹಾಕ್ಸೇ ಬಿಡ್ತಾನೆ. ಹೇಗೋ ನಾವ್ ಅನ್ಕೊಂಡಿದ್ದಾಯ್ತಲ್ಲ, ತುಂಬಾ ಖುಷಿ ಆಗ್ತಿದೆ ಅಂತ ನಾಗವೇಣಿ ಮತ್ತೆ ರಾಹುಲ್ ತುಂಬಾ ಖುಷಿ ಪಡ್ತಾ ಇರ್ತಾರೆ. ಇನ್ನ ಸ್ವಪ್ನ ನೋಡಿದ್ರೆ ಕುಡ್ದಿರೋ ಮತ್ತಲ್ಲಿ ಮಲ್ಕೊಂಡ್ಬಿಟ್ಟಿರ್ತಾಳೆ. ಕುಡ್ದಿರೋ ಮತ್ತಲ್ಲಿ ಅವಳು ಮಲ್ಕೊಂಡ್ಬಿಟ್ಟಿರ್ತಾಳೆ. ಧಾರಾವಾಹಿಯ ಪ್ರತಿಯೊಂದು ಸಂಚಿಕೆ ತಪ್ಪದೇ ನೋಡಬೇಕಾದರೆ ನಮ್ಮ KTVS365 channel ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ, ಅದರಲ್ಲಿ ಆಲ್ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದರಿಂದ ನಾವು ರಿಲೀಸ್ ಮಾಡುವಂತಹ ಸಂಚಿಕೆ ಅಪ್ಡೇಟ್ ನೋಟಿಫಿಕೇಶನ್ ಸಿಗುತ್ತೆ. ಇನ್ನ ವೆನ್ನೆಲ ಬಂದೇ ಬಿಡ್ತಾಳೆ. ನೋಡಿದ್ರೆ ರಾಜ್ಗೆ ಮತ್ತೆ ಕಾವ್ಯನ್ಗೆ ತುಂಬಾ ಶಾಕ್ ಆಗಿರುತ್ತೆ. ಆಗ ಸಂದೇಶ್ ಸಹ ವೆನ್ನೆಲ ಹಾಯ್ ಅಂತ ಹೇಳ್ತಿದ್ರು. ಅವಳೇನು ರೆಸ್ಪಾಂಡ್ ಮಾಡ್ದಿರಾ ಸೀದಾ ಹಾಗೆ ಹೋಗ್ತಾ ಇರ್ತಾಳೆ. ಇನ್ನ ಶ್ವೇತಾ ಬಂದಿ, ಹಾಯ್ ವೆನ್ನೆಲ, ಅವಾಗ ನೀನ್ ಹೇಗಿದ್ದೋ ಈಗೂ ಹಾಗೆ ಇದ್ಯಾ ವೆನ್ನೆಲ, ನೀನೇನು ಚೇಂಜೇ ಆಗಿಲ್ಲ ಅಂತ ಹೇಳ್ತಿದ್ದಂಗೆ ಇನ್ನ ಆ ಆಯಾದವರು, ಅಯ್ಯೋ ಸರ್ ನಿಮ್ ಮಗು ಅಳ್ತಿದೆ ತಗೊಳ್ಳಿ ಸರ್ ಅಂತ ಕೊಡ್ತಾ ಇರ್ತಾರೆ. ರಾಜಿನ ಎತ್ಕೊಂಡು ಹೋಗ್ತಾ ಇದ್ದಂಗೆ ಕೊಡಿ ನಾನೇ ಎತ್ಕೊಂತೀನಿ ಅಂತ ವೆನ್ನೆಲ ಎತ್ಕೊಳ್ತಾಳೆ. ನೋಡಿದ್ರೆ ಕಾವ್ಯನ್ಗೆ ತುಂಬಾ ಶಾಕ್ ಆಗಿರುತ್ತೆ.
ಶ್ವೇತಾಗೂ ಹಾಗೆ ಮೌನವಾಗಿ ನೋಡ್ತಾ ಇರ್ತಾರೆ. ಏನ್ ಹೇಳು, ಅವ್ರ ಮಗುನ ಅಷ್ಟು ಸಲೀಸಾಗಿ ನಿಜವಾಗ್ಲೂ ಇವ್ರ ಮಗುನೇನಾ ಅಂತ ಅನ್ನೋ ಅಷ್ಟು ಶಾಕಲ್ಲಿರ್ತಾರೆ. ಆಗ ಏನ್ ರಾಜ್, ನಿನ್ ಮಗ ಇಷ್ಟ ಅಳ್ತಿದ್ರು ನೀನ್ ಮೌನವಾಗಿ ತಲೆ ಕೆಡಿಸ್ಕೊಳ್ತೀರಾ ಇದ್ಯಾ, ಎಲ್ಲಿ ನೀನ್ ಹೆಂಡ್ತಿ ಬಂದಿಲ್ವಾ ಅಂತ ಕೇಳ್ತಾ ಇರ್ತಾಳೆ ವೆನ್ನೆಲ. ಆಗ ಶ್ವೇತಾ, ನೋಡು ಇವ್ರೇ ಅವ್ರ ಹೆಂಡ್ತಿ ಕಾವ್ಯ ಅಂತ ಇಂಟ್ರಡ್ಯೂಸ್ ಮಾಡಿಸ್ತಾ ಇರ್ತಾರೆ. ಹೌದು ವೆನ್ನೆಲ, ನೀನ್ 10 ವರ್ಷದಿಂದ ಕಾಣ್ಸೇ ಇಲ್ಲ, ಎಲ್ಲೋಗ್ಬಿಟ್ಟಿದೆ ನೀನು ಅಂತ ಕೇಳ್ತಾ ಇರ್ತಾನೆ ಸಂದೇಶ್. ನೋಡಿದ್ರೆ ಆ ಮಗುನ ಸೀದಾ ರಾಜ್ ಕೈ ಕೊಡ್ತಾನೆ. ನೋಡಿದ್ರೆ ಕಾವ್ಯನ ಹತ್ರ ಆ ಮಗುನ ಕೊಟ್ಟಿನ ಅವಳು ಸೀದಾ ಸ್ಟೇಜ್ ಮೇಲೆ ಹೋಗಿ, ನೀವೆಲ್ಲರೂ ಅನ್ಕೊಳ್ತಿದ್ದೀರಾ ನಾನ್ ವೆನ್ನೆಲ ಅಂತ, ಆದ್ರೆ ನಾನ್ ವೆನ್ನೆಲ ಅಲ್ಲ, ಅವ್ರ ತಂಗಿ ಮಾತಾಡ್ತಾ ಇರೋದು, ನಾವಿಬ್ರು ಟ್ವಿನ್ಸ್, ನಾವ್ ಒಂದೇ ರೀತಿಯಾಗೇ ಇರ್ತೀವಿ. ಅವಳು 10 ವರ್ಷದಿಂದ ನಾವು ಬೆಂಗಳೂರಿಗೆ ಬಂದಿದ್ವಿ. ಬೆಂಗಳೂರಲ್ಲಿ ಅವಳಿಗೆ ಈ ವೆದರ್ ಎಲ್ಲ ಅಡ್ಜಸ್ಟ್ ಆಗ್ದಿರಾ ಅವಳಿಗೆ ಸ್ವಲ್ಪ ಹೆಲ್ತ್ ಇಶ್ಯೂಸ್ ಇತ್ತು, ಹಾಗಾಗಿ ಅವಳು ನಮ್ಗೆ ಯಾರಿಗೂ ಕಾಣಿಸ್ತಾ ಇರಂಗೆ ಇದ್ಲು ಅಂತ ಹೇಳ್ತಾ ಇರ್ತಾಳೆ. ನೋಡಿದ್ರೆ ಕಾವ್ಯನ್ಗೆ ಆ ಮಗುನ ಎತ್ಕೊಂಡು ತುಂಬಾ ಶಾಕ್ ಆಗಿ ಕೇಳಿಸ್ಕೊತಾ ಇರ್ತಾಳೆ. ಇನ್ನ ಡ್ರೈವರ್ ತಗೋಬರ್ತಾನೆ. ಇನ್ನ ಡ್ರೈವರ್ಗೆ ವೆನ್ನೆಲ ಹೇಳಿ ಆ ಫೋಟೋನ ತರಿಸಿದಾಗ ನೋಡಿ ಆ ಫೋಟೋಗೆ ಹೂವಿನ ಹಾರ ಹಾಕಿರ್ತಾರೆ. ನೋಡಿದ್ರೆ ಅದು ಎಲ್ಲರಿಗೂ ತುಂಬಾ ಶಾಕಿಂಗ್ ಆಗಿರುತ್ತೆ, ಕಾವ್ಯನ್ಗಂತೂ ತುಂಬಾ ಶಾಕ್ ಆಗಿರುತ್ತೆ. ಆಗ ನೋಡಿ ಇವಳೇ ನಮ್ ವೆನ್ನೆಲ, 10 ವರ್ಷದಿಂದೇನೆ ನಮ್ಮಕ್ಕ ತೀರ್ಕೊಂಡ್ಬಿಟ್ಲು ಅಂತ ಹೇಳ್ತಾ ಇರ್ತಾಳೆ ಅವಳು. ಆಗ ಎಲ್ಲರಿಗೂ ತುಂಬಾ ಮೌನವಾಗಿ ಗಾಂಭೀರ್ಯವಾಗಿ ನಿಂತ್ಕೊಂಡು ಯೋಚನೆ ಮಾಡ್ತಾ ಇರ್ತಾರೆ. ರಾಜ್ ನೋಡಿದ್ರೆ ಏನೂ ಮಾತಾಡ್ದಿರಾ ತುಂಬಾ ಮೌನವಾಗೇ ಇರ್ತಾನೆ. ನೋಡಿದ್ರೆ ಕಾವ್ಯ ಸೀದಾ ಎತ್ಕೊಂಡಿರೋ ಮಗುನ ಅವನ್ ಕೈಗೆ ಕೊಟ್ಟಿ ತಗೊಳ್ಳಿ ಅಂತ ಹೇಳಿ ಅಲ್ಲಿಂದ ತುಂಬಾ ಅಳ್ತಾ ಹೋಗ್ತಾ ಇರ್ತಾಳೆ. ನೋಡಿದ್ರೆ ರಾಜ್ ಆ ಮಗುನ ಹಾಗೆ ಸಮಾಧಾನ ಮಾಡ್ತಾ ಇರ್ತಾನೆ. ಕಾವ್ಯನ್ಗೆ ತುಂಬಾ ಬೇಜಾರಾಗಿ ಒಂದ್ ಕಡೆ ಕುತ್ಕೊಂಡು ಅಳ್ತಾ ಇರ್ತಾಳೆ. ಆಗ ಶ್ವೇತಾನು ಸಹ ಕಾವ್ಯ ಶ್ವೇತಾ ಅಂತ ಹೋಗಿ ಅವಳು ತಪ್ಕೊಂಡು ಅವಳು ಸಹ ಅಳ್ತಾ ಇರ್ತಾಳೆ. ನೋಡ್ದ, ನಾನ್ ಹೇಳ್ದೆ ತಾನೆ ನಮ್ಮ ಯಜಮಾನ್ರು ಯಾವ್ದೇ ರೀತಿ ತಪ್ಪು ಮಾಡಲ್ಲ ಅಂತ. 10 ವರ್ಷದ ಹಿಂದೆ ಅವ್ರು ಸತ್ತೋಗಿರೋ ವಿಚಾರಕ್ಕೂ ಈಗ ಈ ಇರೋ ಮಗು ವಿಚಾರಕ್ಕೂ ಎಷ್ಟು ವ್ಯತ್ಯಾಸ ಇದೆ ಗೊತ್ತಾಯ್ತಾ? ನಮ್ಮನೇಲಿ ನೋಡಿದ್ರೆ ರಾಜ್ ಅವ್ರು ಯಾವ್ದೋ ತಪ್ಪು ಮಾಡಿದ್ದಾರೆ ಅನ್ನೋ ರೀತಿ ಅವರಿಗೆ ಬ್ಲೇಮ್ ಮಾಡ್ತಾ ಇದ್ದಾರೆ. ನನಗದು ತುಂಬಾ ಮನ್ಸಿಗೆ ಚುಚ್ತಾ ಇದೆ. ಆದ್ರೂ ನನ್ನ ಹೆಂಡ್ತಿ ಅಂತ ಸ್ವೀಕರಿಸ್ಬಿಟ್ಟು ಇನ್ನೊಬ್ಬರನ್ನ ಜೊತೆ ಹೇಗೆ ಅವರು ಮಗುನ ಎತ್ಕೊಳ್ತಾರೆ ಅನ್ನೋದನ್ನ ಅವಳು ತುಂಬಾ ಯೋಚನೆ ಮಾಡ್ತಾ ಇರ್ತಾಳೆ. ಹೌದು ಕಾವ್ಯ, ನೀನ್ ಹೇಳಿದ್ ನಿಜ, ರಾಜ್ ಯಾವುದೇ ರೀತಿ ತಪ್ಪು ಮಾಡಿಲ್ಲ ಅಂತ ಹೇಳ್ತಾ ಇರ್ತಾರೆ ಶ್ವೇತಾನು ಸಹ. ಆಗ ಈಗ ಆ ಮಗು ಯಾರ್ದು ಅಂತ ಗೊತ್ತಾಗ್ತಾ ಇಲ್ಲ.
ಏಂತಕ್ಕಿವ್ರು ಒಂದು ಸುಳ್ಳುನ ಈ ರೀತಿ ಮುಚ್ಚಿ ಇನ್ನೊಂದ್ ಸುಳ್ಳುನ ಹೇಗಿವ್ರು ಹಿಂಗೆ ಎತ್ತಿ ಕಟ್ತಿದಾರ ಅಂತ ಗೊತ್ತಾಗ್ತಾ ಇಲ್ಲ. ಅದ್ ಯಾರ್ದ್ ಮಗು ಅಂತಾನೂ ಕ್ಲಾರಿಟಿಯಾಗೂ ಗೊತ್ತಾಗ್ತಾ ಇಲ್ಲ. ಆದ್ರೆ ಅವರು ಯಾವುದೇ ರೀತಿ ತಪ್ಪು ಮಾಡಿಲ್ಲ ಅನ್ನೋದು ಮಾತ್ರ ತುಂಬಾ ಸ್ಪಷ್ಟವಾಗಿ ಅರಿವಾಗ್ತಾ ಇದೆ ಅಂತ ಹೇಳ್ತಾ ಇರ್ತಾಳೆ ಕಾವ್ಯ. ಆಗ ಈಗ ಏನ್ ಮಾಡೋಣ ಕಾವ್ಯ, ಈಗ ನಾವು ಫಸ್ಟ್ ಮಾಡ್ಬೇಕಾಗಿರೋದು ಆ ಮಗು ಯಾರ್ದು ಅನ್ನೋದನ್ನಲ್ಲ, ಫಸ್ಟು ನಮ್ಮ ಯಜಮಾನ್ರಿಗೆ ನಾನು ಯಾವಾಗೂ ಸಪೋರ್ಟಿವ್ ಆಗಿ ನಿಂತ್ಕೋಬೇಕು ಅನ್ನೋದು ಅವಳ ಮನ್ಸಲ್ಲಿ ತಾಟಿರುತ್ತೆ. ಈಗ ರಾಜ್ ಯಾವುದೇ ರೀತಿ ತಪ್ಪು ಮಾಡಿಲ್ಲ ಅನ್ನೋ ವಿಚಾರ ಕಾವ್ಯನ್ಗೆ ತಿಳಿದೇ ಬಿಟ್ಟಿದೆ. ಈಗ ಆ ಮಗು ಯಾರ್ದು ಅನ್ನೋದನ್ನ ಕಂಡಿಡಿಯೋಕೆ, ಆ ಮಗು ಯಾರ್ದು ಅಂತ ಕಂಡಿಡಿಯಕ್ಕೆ ಕಾವ್ಯ ಪರಸಾಹಸ ಪಡ್ತಾ ಇದ್ದಾಳೆ. ಈಗ ರಾಜ್ ತಪ್ಪಿಲ್ಲ ಅನ್ನೋ ವಿಚಾರ ಮನೆ ಮಂದಿಯವ್ರಿಗೆಲ್ಲರಿಗೂ ತಿಳಿಸ್ತಾಳ. ಇನ್ನ ಕಾವ್ಯ ಅವ್ರ ಅತ್ತೆ ಮನೆಗೆ ಹಿಂತಿರುಗ್ತಾಳೆ ಅನ್ನೋದನ್ನ ಮುಂದಿನ ಭಾಗದಲ್ಲಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಹಾಗೆ ನಿಮ್ಮ ರಿಲೇಟಿವ್ಸ್ಗೂ ಶೇರ್ ಮಾಡಿ ಅಂಡ್ ಕಮೆಂಟ್ ಮಾಡಿ. Thanks for watching.